ಸ್ವಾಗತ. ನಾನು ಇವತ್ತು ನಮ್ಮ ಯೂಟ್ಯೂಬ್ ಬಗ್ಗೆನೇ ಮಾತಾಡಬೇಕು ಅಂತ ಮಾತಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬಲ್ಲಿ ಕೆಲವರು ಹೇಳ್ತಾರೆ, ಫಸ್ಟ್ ಯೂಟ್ಯೂಬಲ್ಲಿ ಬರೋದೆಲ್ಲ ಬರೀ ಫೇಕು ಅಂತ ಅಂತಾರೆ. ಅದೇ ಥರನೇ ಕೆಲವೊಂದು ಚಾನಲ್ ಅವರು ಆದಷ್ಟು ನಿಜಾಂಶನೇ ಅನುಭವಿಸಿರೋದು ನಿಜಾಂಶನೇ ದಯವಿಟ್ಟು ನೀವು ಪ್ರಸಾರ ಮಾಡಿ. ಎಲ್ಲೆಷ್ಟೋ ದೂರದಲ್ಲಿ ನೀವು ಹೇಳ್ಬಿಡ್ತೀರಾ, ತೋರಿಸ್ಬಿಡ್ತೀರಾ, ಏನೋ ಹಂಗಾಗ್ಬಿಡತ್ತೆ ಹಿಂಗಾಗ್ಬಿಡತ್ತೆ, ಒಂದ್ಸತಿ ಹೋಗಿ ಬಂದರೆ ಸಾಕು ಮಿರಕಲ್ ಆಗ್ಬಿಡತ್ತೆ ಅಂತೆಲ್ಲ ಹೇಳ್ತೀರಾ. ಅಲ್ಲಿ ಸತ್ಯಾಂಶ ಹೋಗಿ ನೋಡಿದಾಗನೇ ಗೊತ್ತಾಗುತ್ತೆ. ಎಷ್ಟೆಷ್ಟು ದೂರದಿಂದ ಪಾಪ ಹೆಣ್ಮಕ್ಳುಗಳು ಬಸ್ಗಳು ಹತ್ಕೊಂಡು ಮತ್ತು ಫೋನ್ ಗಾಡಿಗಳು ಎಷ್ಟೆಷ್ಟೊಂದು ಪೆಟ್ರೋಲ್ಗಳು ಖರ್ಚು ಮಾಡ್ಕೊಂಡು ಹೋಗಿ ಇದಾಗೇ ಗೊತ್ತಾಗುತ್ತೆ ನಿಜಾಂಶ ಏನು ಅಂತ ಅಂದ್ಬಿಟ್ಟು. ನಾನು ಮುಂಚೆನೇ ಹಂಗಂತ ಅಂದ್ಕೊಳ್ತಾ ಇದ್ದೆ. ಈ ನಡುವೆ ಯೂಟ್ಯೂಬಲ್ಲಿ ಬರೋದು ಸತ್ಯ ಅಂತ ನನಗೂ ಅನಿಸಿತ್ತು. ಇವಾಗ ನಾನು ಒಂದು ಚಾನಲಲ್ಲಿ ನೋಡಿದೆ, ಆವಾಗ ತೋರಿಸಿದಾಗ ನಾನು ಒಂದ್ಸತಿ ಇದನ್ನೆಲ್ಲ ಇಂಥದನ್ನೆಲ್ಲ ನೋಡಿ ನಮ್ಮ ಜನಕ್ಕೆ ಮನವರಿಕೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಹೋಗಿದ್ದೆ. ಆ ಚಾನಲಲ್ಲಿ ಹೇಳೋ ಕಂಡು ಬರಲಿಲ್ಲ, ಒಳ್ಳೇದಾಗುತ್ತೆ ಹಾಗೆ ಹೀಗೆ ಅನ್ನುವಂಥದ್ದು ನನಗೆ ಕಂಡು ಬರಲಿಲ್ಲ. ತುಂಬ ಹೆಣ್ಮಕ್ಳುಗಳೇ ಜಾಸ್ತಿ ಹೋಗೋದು ಪಾಪ, ಎಷ್ಟೇ ನೋಡಿದ್ದೀನಿ. ಅದ್ರ ಬಗ್ಗೆನೂ ಅಷ್ಟೇ, ಗುರು ಆದವರು ಒಂದು ಯಾವತ್ತೂ ಜನ ನಮಗೆ ಒಳ್ಳೇದೇ ಸುವಾಸನೆ ಒಳ್ಳೆ ಮಾತುಗಳೇನೆ ಬರಬೇಕು. ಅವರು ಅಷ್ಟೇ ಏನೋ ಒಂದು ಫೋನ್ ಮಾಡಿದ್ರು. ಕೆಲವರು ಸಾಮಾನ್ಯವಾಗಿ ಯಾರಾದ್ರೂ ಏನಾದರೂ ತಿಳ್ಕೊಬೇಕಂದ್ರೆ ನಮಗೆ ಅರಿವಿಲ್ಲ ಅಂತ ಅಂದಾಗ, ಇವಾಗ ನಾನೇ ಈ ಚಾನಲ್ ಬಗ್ಗೆ ಏನೋ ಒಂದು ವಿಶೇಷವಾಗಿ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ನನಗೆ ಫೋನ್ ಮಾಡಿ ತಿಳ್ಕೊಳ್ಳೋದ್ರಲ್ಲಿ ಏನು ಅಂತ ತಪ್ಪೇನಿಲ್ಲ. ಅದಕ್ಕೆ ನನಗೆ ಫೋನ್ ಮಾಡಬೇಕಾ ನೀವು, ನಾನೇನಕ್ಕೆ ಬೇಕು ಅಂತ ಅಂದ್ಬಿಟ್ಟು ತುಂಬ ಒಂಥರ ನಾನು ಅನ್ನೋರು ಹಂಗೆ ಹಿಂಗೆ ಸರ್ವನಾಶ ಅವೆಲ್ಲ ಮಾತಾಡಬಾರ್ದು. ಅದು ಗುರು ಅನ್ನೋದಕ್ಕೇ ಚೆನ್ನಾಗಿರೋದಿಲ್ಲ. ಗುರು ಬಾಯಲ್ಲಿ ಯಾವತ್ತೂ ಒಳ್ಳೆ ಮಾತೇ ಬರಬೇಕು. ಸುಮ್ಮನೆ ಸಾಧಾರಣ ಮನುಷ್ಯರು ಸಾಧಾರಣವಾದವರಾದರೆ ಬಂದ್ರೂ ಪರವಾಗಿಲ್ಲ, ಅಂಥದ್ರಲ್ಲಿ ಆ ಥರ ಮಾತುಗಳನ್ನ ಆಡಬಾರ್ದು. ಇಂಥವ್ರ ಹತ್ರ ಎಲ್ಲ ಏನು ಒಳ್ಳೆ ಇದಿರುತ್ತೆ ಅಂತ ಅಂದ್ಬಿಟ್ಟು ನನಗೆ ಒಂಥರ ಬೇಸರ ಆಯಿತು. ಅದಕ್ಕೆ ಯೂಟ್ಯೂಬ್ ಅವರು ಆದಷ್ಟು ಸತ್ಯಾಂಶನೇ ಕೊಡ್ರಿ, ಬಂದಷ್ಟು ವ್ಯೂಸ್ ಬರಲಿ ಮತ್ತು ಆದಷ್ಟು ಸಬ್ಸ್ಕ್ರೈಬರ್ಸ್ ಆಗಲಿ. ಜನನ ನಿಮ್ಮದು ವ್ಯೂಸ್ಗೋಸ್ಕರ ನಿಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ದಯವಿಟ್ಟು ಅವ್ರಿಗೆ ದಿಕ್ಕು ತಪ್ಪಿಸ್ಬೇಡ್ರಿ. ಎಷ್ಟೆಷ್ಟೋ ದೂರ ಹೋಗ್ತಾರೆ. ಅಯ್ಯೋ, ಪ್ರತಿಯೊಂದು ಮನುಷ್ಯನಿಗೂ ಇವಾಗ ನಾವು ಅನ್ಕೊಳ್ತೀವಿ ಕಷ್ಟ ಇಲ್ಲ ಅಂತ, ಪ್ರತಿಯೊಂದು ಮನುಷ್ಯನಿಗೂ ತುಂಬ ಜನ, ಈಗ ಒಂದು ಮನೆಯಲ್ಲಿ 10 ಜನ ಇದ್ದಾರೆ ಅಂದರೆ 5 ಜನದಲ್ಲಿ ಅಗಾಧವಾದ ಸಮಸ್ಯೆ ಇರುತ್ತೆ. ಏನೋ ಒಂದು ಪರಿಹಾರ ಆಗುತ್ತೆ, ನಾವು ಒಂದ್ಸತಿ ಹೋಗಿ ಬಂದ್ಬಿಡೋಣ ಅಂತ ಅನ್ಕೊಳ್ತಾರೆ ಜನ. ಅದೆಲ್ಲ ಏನೂ ಇಲ್ಲ ಸ್ನೇಹಿತರೆ, ಎಲ್ಲೂ ಮಿರಕಲ್ ಆಗೋದಿಲ್ಲ. ಅದು ಆ ಕಾಲ ಅಲ್ಲ, ಇದು ಸತ್ಯವಂತ ಕಾಲ ಅಲ್ಲ. ಕೈಯಲ್ಲಿ ಹಿಂಗೆ ಅಂದಿದ ತಕ್ಷಣ ಹಸ್ತದಿಂದ ಮಿರಕಲ್ ಆಗುವಂಥ ಕಾಲ ಅಲ್ಲ ಇದು. ಏನಂದನು ನಿಧಾನವಾಗಿ ನಾವು ಒಂದು ಮಗು ಎಷ್ಟು ಚಿಕ್ಕದಿಂದ ದೊಡ್ಡದಾಗಿ ಬೆಳೆದು ಅದು ಹೆಸರು ಮಾಡುತ್ತೆ, ಅದೇ ಥರನೇ ಪ್ರತಿಯೊಂದು ದೇವರಲ್ಲೂ ಒಂದು ದಿನಕ್ಕೆ ಯಾವುದನ್ನು ಒಳ್ಳೆ ರಿಸಲ್ಟ್ ಬರೋದಿಲ್ಲ. ಆದಷ್ಟು ನಿಮ್ಮ ನಿಮ್ಮ ಮನೆ ದೇವರುಗಳು, ನಿಮ್ಮ ಗ್ರಾಮ ದೇವತೆಗಳನ್ನು ಪೂಜೆ ಮಾಡಿರಿ. ಈ ಥರ ಫೇಕುಗಳನ್ನು ಆದಷ್ಟು ಯೂಟ್ಯೂಬಲ್ಲಿ ಹಾಕೋರು ಅಷ್ಟೇ, ಫೇಕ್ನ ಹಾಕಬೇಡಿ, ಜನನ ಗೊಂದಲ ಮಾಡಬೇಡ್ರಿ ದಯವಿಟ್ಟು. ನಾನು ಇಷ್ಟು ಮಾತುಗಳನ್ನು ಮೊನ್ನೆಯಿಂದ ಹೇಳಬೇಕು ಅಂತ ಅನ್ನಿಸ್ತಿತ್ತು. ನನಗೆ ಯಾಕೋ ಸ್ವಲ್ಪ ನೆಗಡಿ ಕೆಮ್ಮು ತುಂಬ ಇತ್ತು, ಥ್ರೋಟ್ ಸರಿ ಇರಲಿಲ್ಲ. ಇವತ್ತು ಒಂದು ಸ್ವಲ್ಪ ಇದಿದೆ, ಆದ್ರೂ ಇವತ್ತು ಇದೆ. ಅದಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.